Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿಯಮ್ಮನವ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಒಂದು ಮಂತ್ರವನ್ನು ಹೇಳ್ತಾ ಇದ್ದೀನಿ, ಯಾವ ಕೆಲಸಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾವ ಒಂದು ಸಮಯದಲ್ಲಿ ಹೇಳಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಯಾರು ಕೂಡ ಮರೆಯೋದಕ್ಕೆ ಹೋಗಬೇಡಿ. ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಇವತ್ತಿನ ವಿಡಿಯೋದಲ್ಲಿ ಸ್ವಪ್ನ ವಾರಾಹಿ ಅಮ್ಮನವರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ವಪ್ನ ವಾರಾಹಿ ಅಂತಂದರೆ ನಮ್ದು ಏನೇ ಒಂದು ಕಷ್ಟಗಳು ಕಾರ್ಪಣ್ಯಗಳು ಇದ್ದರೆ, ಪದೇ ಪದೇ ಕಷ್ಟಗಳಿಂದ ನಾವು ಬಳಲ್ತಾ ಇದ್ದರೆ ತಾಯಿ ಕನಸಿನಲ್ಲಿ ಬಂದು ಅದಕ್ಕೆ ಪರಿಹಾರವನ್ನು ಸೂಚಿಸುವಂಥದ್ದು ವರಾಹಿ ಅಮ್ಮ. ವರಾಹಿ ಅಮ್ಮನನ್ನು ನೀವು ಆರಾಧನೆಯನ್ನು ಮಾಡಬೇಕು ಅಂತಂದರೆ ನೀವು ಈ ಒಂದು ಆಷಾಢ ಮಾಸದಲ್ಲಿ ವರಾಹಿ ಗುಪ್ತ ನವರಾತ್ರಿಯ ದಿನಗಳು ಕೂಡ ಪ್ರಾರಂಭವಾಗಿದೆ. ಈ ಒಂದು ದಿನಗಳಲ್ಲಿ ನಿಮಗೆ ಲಲಿತಾ ಸಹಸ್ರನಾಮವನ್ನು ಕೇಳೋದ್ರಿಂದ ಕೂಡ ಎಷ್ಟೋ ಒಂದು ಸಮಸ್ಯೆಗಳು ನಿಮ್ಮ ಮನೆಯಲ್ಲಿರುವಂಥದ್ದು ನಿರ್ಮೂಲನೆ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ವಾರಾಹಿ ಅಮ್ಮ ಲಲಿತೆಯ ಒಂದು ಲಲಿತೆಯ ಒಂದು ಪ್ರತಿರೂಪ ಅಂತಲೇ ಹೇಳಬಹುದು. ಲಲಿತಾ ಸಹಸ್ರನಾಮದಲ್ಲಿ ಮತ್ತು ದುರ್ಗಾ ಪಾರಾಯಣದಲ್ಲಿ ವರಾಹಿ ಅಮ್ಮನವರ ಒಂದು ಅನಾವರಣ ಬರುತ್ತೆ. ತಾಯಿ ಯಾವ ರೀತಿಯಾಗಿ ಶಕ್ತಿಶಾಲಿ ಇರ್ತಾಳೆ, ತಾಯಿ ಯಾವ ರೀತಿಯಾಗಿ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ತಾರೆ, ಎಂತೆಂಥ ಸಮಸ್ಯೆಗಳನ್ನು ತಾಯಿ ದೂರ ಮಾಡ್ತಾಳೆ, ತಾಯಿ ಎಷ್ಟು ಅಷ್ಟು ಭುಜಗಳಲ್ಲೂ ಒಂದೊಂದು ಆಯುಧಗಳನ್ನು ಹಿಡಿದಿರ್ತಾರೆ. ತಾಯಿ ಅಷ್ಟು ಒಂದು ದೇವಲೋಕವನ್ನು ಕಾಪಾಡಿ ಒಂದು ಪುರಾಣಗಳಲ್ಲಿ ತುಂಬ ಅಂದರೆ ತುಂಬ ಪುರಾಣಗಳಲ್ಲಿ ತಾಯಿಯ ಬಗ್ಗೆ ಉಲ್ಲೇಖ ಅನ್ನುವಂಥದ್ದಿದೆ. ಆದರೆ ಖಂಡಿತವಾಗ್ಲೂ ತಾಯಿಯನ್ನು ನಾವು ಮನಸಾರೆ ಸ್ಮರಿಸಿದ್ದೇ ಆದರೆ ಎಂಥದ್ದೇ ಒಂದು ಕಠಿಣ ಸಮಸ್ಯೆ ಇದ್ದರೂ ಕೂಡ ಆ ಕಠಿಣ ಸಮಸ್ಯೆಯಿಂದ ನಾವು ಹೊರಗಡೆಗೆ ಆಚೆಗೆ ಬರಬಹುದು. ಹಾಗಾಗಿ ನಾನು ಈ ಒಂದು ಸ್ವಪ್ನ ವಾರಾಹಿ ಅಮ್ಮ ಯಾವ ರೀತಿಯಾಗಿ ನಮ್ಮ ಕೆಲಸವನ್ನು ಮಾಡಿಕೊಡ್ತಾಳೆ ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ನಿಮ್ದು ಏನೇ ಒಂದು ಕಷ್ಟ ಕಾರ್ಪಣ್ಯಗಳು ಏನೇ ಆಗಿರಬಹುದು, ಇವಾಗ ನಮಗೆ ಕಷ್ಟಗಳು ಅನ್ನುವಂಥದ್ದು ಹೇಳಿ ಕೇಳಿ ಬರುವುದಿಲ್ಲ. ಆದರೆ ಕಷ್ಟಗಳು ತುಂಬ ಅಂದರೆ ತುಂಬ ಇರುತ್ತೆ. ಒಂದು ಹೇಳ್ಕೊಳ್ಳೋಕ್ಕಾಗತ್ತೆ, ಹೇಳ್ಕೊಳ್ಳೋಕ್ಕಾಗದೇ ಇರುತ್ತೆ. ಮನುಷ್ಯರು ಅಂದಮೇಲೆ ನೂರ ಎಂಟು ಕಷ್ಟಗಳು ನಮಗೆ ಇರುತ್ತೆ. ಈ ಒಂದು ಮಂತ್ರವನ್ನು ನಾವು ಸರ್ವ ಕಷ್ಟಕ್ಕೂ ಸಹ ಹೇಳ್ಕೊಳ್ಬಹುದು. ಸ್ವಪ್ನ ವಾರಾಹಿ ಆಗಿರೋದ್ರಿಂದ ಈ ಸ್ವಪ್ನದಲ್ಲಿ ಬಂದು ನಮ್ಮ ಒಂದು ಕಷ್ಟಕ್ಕೆ ಪರಿಹಾರವನ್ನು ಕೊಡುವಂಥ ತಾಯಿ ಸ್ವಪ್ನ ವಾರಾಹಿ ಅಂತಲೇ ಹೇಳಬಹುದು. ವಾರಾಹಿನಲ್ಲಿ ಒಂಬತ್ತು ಅವತಾರಗಳಿದೆ. ಆ ಒಂದು ಅವತಾರದಲ್ಲಿ ಸ್ವಪ್ನ ವಾರಾಹಿ ಅಮ್ಮ ಕೂಡ ಒಬ್ಬರು. ಹಾಗಾಗಿ ಈ ಒಂದು ಸ್ವಪ್ನ ವಾರಾಹಿ ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಿರೋ ಹಾಗೆ, ಮತ್ತು ಸ್ವಪ್ನದಲ್ಲಿ ಯಾರೆಲ್ಲ ಭಯವನ್ನು ಬೀಳ್ತಾ ಇರ್ತೀರಿ, ಹಾಗಾಗಿ ನಿಮಗೆ ನಿದ್ರೆ ಚೆನ್ನಾಗೂ ಬಂತು ಅಂತಂದರೆ ನಮ್ಮ ಆರೋಗ್ಯ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಸ್ವಪ್ನದಲ್ಲಿ ನಿಮ್ಗೆ ಏನೇ ಒಂದು ತುಂಬ ಒಂದು ಆಲೋಚನೆಯನ್ನು ಮಾಡ್ತಾ ಇರ್ತೀರಿ, ಏನು ಮಾಡಬೇಕು ಎತ್ತ ಮಾಡಬೇಕು ಅಂದರೆ ಕಷ್ಟಗಳು ಅನ್ನುವಂಥದ್ದು ಆ ರೀತಿಯಲ್ಲಿ ಇರುತ್ತೆ. ಆ ಕಷ್ಟವನ್ನು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು ಆ ಕಷ್ಟದ ಕಷ್ಟ ಅಂದರೆ ಯಾವ ರೀತಿಯಾಗಿ ಇರುತ್ತೆ ಅಂಥೇಳಿ. ಹಾಗಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಕಳೆದ ಒಂದು ವಿಡಿಯೋನ ಮಾಡಿದ್ದೆ, ಹಣದ ಬಗ್ಗೆ ವಿಡಿಯೋನ ಮಾಡಿದ್ದೆ. ನಾನು ಎಲ್ಲೂ ಕೂಡ ಅಷ್ಟೇ ಈ ಮಂತ್ರವನ್ನು ಹೇಳಿದ ತಕ್ಷಣ ಕೋಟಿಗಟ್ಟಲೆ ದುಡ್ಡು ಬರುತ್ತೆ ಅಂತ ನಾನು ಹೇಳಿಲ್ಲ.
ಯಾಕಂತಂದರೆ ಈ ಒಂದು ಮಂತ್ರವನ್ನು ಹೇಳ್ಕೊಂಡ್ರೆ ದುಡ್ಡನ್ನು ದುಡಿಯುವಂಥ ದಾರಿ ನಮಗೆ ಸಿಗುತ್ತೆ. ಯಾವುದೇ ಒಂದು ನಾವು ಒಂದು ಹೋಮಗಳನ್ನು ಲಕ್ಷಾಂತರ ರೂಪಾಯಿ ಕೊಟ್ಟು ಹೋಮಗಳನ್ನು ಮಾಡಿಸಿರ್ತಾರೆ, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಎಲ್ಲವನ್ನೂ ಮಾಡಿರ್ತಾರೆ. ಆದರೂ ಸಹ ಅವ್ರಿಗೆ ಪರಿಹಾರವನ್ನುವಂಥದ್ದು ಸಿಕ್ಕಿರೋದಿಲ್ಲ. ಇವಾಗ ನಮಗೆ ಗೊತ್ತಿರುವಂಥ ಒಂದು ಒಂದು ಸನ್ನಿವೇಶವನ್ನು ನಾನು ನಿಮಗೆ ಹೇಳ್ತೀನಿ. ಒಂದು ಯಾರ್ದೋ ಹತ್ರಕ್ಕೆ ಒಂದು ಜಾತಕವನ್ನು ತೆಗೆದುಕೊಂಡು ಹೋಗಿರ್ತಾರೆ. ಅವರಿಗೆ ಏನೋ ಒಂದು ದೋಷ ಇದೆ ಅಂಥೇಳಿ ಇಷ್ಟು ಸಾವಿರ ರೂಪಾಯಿ ಖರ್ಚಾಗುತ್ತೆ, ಅಷ್ಟು ಸಾವಿರ ರೂಪಾಯಿ ಖರ್ಚಾಗುತ್ತೆ, ಇವರಿಗೆ ಮದುವೆಗೆ ಅದೇನೋ ಕುಜ ದೋಷ ಇದೆ, ಏನೇನೋ ದೋಷಗಳಿದೆ ಅಂಥೇಳಿ ಅವರಿಗೆ ಹೇಳಿಬಿಟ್ಟು ಒಂದು ಲಕ್ಷ ರೂಪಾಯಿ ಖರ್ಚಾಗುತ್ತೆ, ಈ ಹೋಮಗಳನ್ನು ಮಾಡಬೇಕು, ಆವಾಗ ಮಾತ್ರ ನಿಮ್ಮ ಮಕ್ಕಳಿಗೆ ಮದುವೆ ಆಗುತ್ತೆ ಅಂಥೇಳಿ ಹೇಳುವಂಥ ಒಂದು ಇದಿರುವಾಗ ನಿಮಗೆ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮ್ಗೇನಿದೆ, ನಾವು ನಂಬಿಕೆಯನ್ನು ಇಡಬೇಕು. ಎಲ್ಲೂ ಕೂಡ ಅಷ್ಟೇ, ನೀವು ಮಂತ್ರ ಹೇಳಿದ ತಕ್ಷಣವೇ ಕೋಟಿಗಟ್ಟಲೆ ದುಡ್ಡು ಬರೋ ಥರ ಇದ್ದಿದ್ದರೆ ಪ್ರತಿಯೊಬ್ಬರು ಬರೀ ಅದನ್ನೇ ಮಾಡ್ತಾಯಿದ್ರು. ಆದರೆ ನಮಗೆ ದುಡಿಯುವಂಥ ದಾರಿ ಅನ್ನುವಂಥದ್ದು ಸಿಗುತ್ತೆ. ಇವಾಗ ತುಂಬ ಜನ ದುಡಿಯೋದಕ್ಕೆ ದಾರಿ ಇದ್ದರೂ ಕೂಡ ಅವ್ರಿಗೆ ಕೆಲಸ ಮಾಡೋದಕ್ಕೆ ಮನಸ್ಸಿರೋದಿಲ್ಲ. ಅವರಿಗೆ ಅನಾರೋಗ್ಯ ಅನ್ನುವಂಥದ್ದು ಬಾ ಕಾಡ್ತಾ ಇರುತ್ತೆ. ಅವರ ಮನೆಯಲ್ಲಿ ವಿಪರೀತವಾಗಿರುವಂಥ ಸಮಸ್ಯೆಗಳಿರ್ತವೆ. ಹಾಗಾಗಿ ಅವರಿಗೆ ಯಾರಿಗೆಲ್ಲ ಎಲ್ಲರಿಗೂ ಉಪಯೋಗ ಆಗೋ ರೀತಿಯಲ್ಲಿ ನಾವು ಅದನ್ನು ನಮ್ಮ ಫ್ರೆಂಡ್ ಸರ್ಕಲ್ಗಾಗಿರ್ಬೋದು, ನಮ್ಮ ಫ್ಯಾಮ್ಲಿಗಾಗಿರ್ಬೋದು, ಈ ರೀತಿಯಾಗಿ ಮಂತ್ರ ಇದನ್ನು ಹೇಳೋಣ ಅಂತ ಅಂದ್ಬಿಟ್ಟು ಹೇಳಿ ಕೇಳಿ ಅದರಿಂದ ನಮಗೆ ಒಂದು ರಿಸಲ್ಟ್ ಬಂದ ಮೇಲೇ ಹೌದು ಒಂದು ನಾಲ್ಕು ಜನರಿಗಾನ ಹೌದು ನನಗೆ ಒಳ್ಳೇದಾಯಿತು, ನಾನು ಹೇಳ್ಕೊಂಡೆ, ನಂಗೆ ಮನಸ್ಸಿಗೆ ಸಮಾಧಾನ ಸಿಕ್ತು ಅಂದ ಮೇಲೇ ನಾನು ವೀಡಿಯೋ ರೂಪಕ್ಕೆ ಅದನ್ನಾಗಿ ತಿಳಿಸ್ತಾ ಇರುವಂಥದ್ದು. ಇವತ್ತಿನ ದಿವಸ ವಾರಾಹಿ ಅಮ್ಮನವರ ನವರಾತ್ರಿಯಲ್ಲಿ ಯಾರೆಲ್ಲ ಪೂಜೆಯನ್ನು ಮಾಡ್ತಾಯಿದ್ರೋ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ಇವತ್ತು ಆರನೇ ದಿನದ ವರಾಹಿ ಅಮ್ಮನವರ ಗುಪ್ತ ನವರಾತ್ರಿಯ ಪೂಜೆಯನ್ನು ಸಲ್ಲಿಸ್ಕೊಳ್ಳಿ. ಇವತ್ತು ಮಂಗಳವಾರ ಸಹ ಆಗಿದೆ. ಹಾಗಾಗಿ ಈ ಒಂದು ನಿಮ್ದು ಏನೇ ಒಂದು ಕಷ್ಟವನ್ನು ಇದ್ದರೂ ಕೇಳಿಕೊಂಡು ನೀವು ತಾಯಿಯನ್ನು ಮನಸಾರೆ ಸ್ಮರಣೆಯನ್ನು ಮಾಡ್ಕೊಳ್ಳಿ. ಎಲ್ಲೂ ನೀವು ಸ್ನಾನ ವ್ರತನೇ ಅಂತಂದರೆ ಬೇರೆ, ಮಂತ್ರಗಳಂದ್ರೇ ಬೇರೆ. ಮ ವ್ರತಗಳಂತಂದರೆ ಅದಕ್ಕೆ ಕಟ್ಟುನಿಟ್ಟಾಗಿರುವಂಥ ಪೂಜೆಗಳಿರುತ್ತೆ, ಅದಕ್ಕೆ ಆದಂಥ ಒಂದು ಪ್ರೊಸೀಜರ್ ಅನ್ನುವಂಥದ್ದು ಇರುತ್ತೆ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಶ್ರೀ ಸ್ವಪ್ನವಾರಾಹಿ ನಮೋ ನಮಃ. ಓಂ ಶ್ರೀ ಸ್ವಪ್ನವಾರಾಹಿ ನಮೋ ನಮಃ. ಓಂ ಶ್ರೀ ಸ್ವಪ್ನವಾರಾಹಿ ನಮೋ ನಮಃ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ನೀವು ಹ ಮಲಗೋದಕ್ಕೆ ಮುಂಚೆ ರಾತ್ರಿ ವೇಳೆಯಲ್ಲಿ ಕೇಳ್ಕೊಳ್ಳುವಂಥ ಮಂತ್ರ ಇದು. ಈ ತಾಯಿಯನ್ನು ಫಸ್ಟಿಗೆ ನೀವು ಸ್ಮರಣೆಯನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ಅಷ್ಟೇ ನಂಬಿಕೆ ಅನ್ನೋದು ಇಡಬೇಕು, ಅಪನಂಬಿಕೆ ಅನ್ನೋದು ಇಡಬಾರ್ದು. ನಮ್ಗೆ ಈ ಕೆಲಸ ಆಗುತ್ತಾ ಆಗಲ್ವಾ, ನಾನು ಮಂತ್ರ ಹೇಳಿದ ತಕ್ಷಣ ನನಗೆ ಕನಸಲ್ಲಿ ಬರುತ್ತಾ ಅನ್ನೋಂಥ ಹುಚ್ಚುಚ್ಚು ಪ್ರಶ್ನೆಗಳನ್ನು ಕಮೆಂಟ್ಗಳನ್ನು ಹಾಕೋದಕ್ಕೆ ಹೋಗಬೇಡಿ. ಯಾಕಂತಂದರೆ ನಂಬಿಕೆ ಇಟ್ಟು ಮಂತ್ರವನ್ನು ಹೇಳ್ಕೊಳ್ಳಿ, ಅದರಿಂದ ನಿಮಗೆ ಉಪಯೋಗ ಆಗೇ ಆಗುತ್ತೆ. ನಾನು ನಿಮಗೆ ಭರವಸೆಯನ್ನು ಕೊಡ್ತೀನಿ. ಯಾಕಂತಂದರೆ ನೀವು ಅಪನಂಬಿಕೆ ಇಟ್ಟಾಗ ಇದು ಕೆಲಸ ಆಗೋದೇ ಇಲ್ಲ ಅಂತ ನಿಮ್ಮ ಮನಸ್ಸಿಗೆ ಬಂದಮೇಲೆ ಆ ಕೆಲಸ ಹೆಂಗಾಗೋದಕ್ಕೆ ಸಾಧ್ಯ ಆಗುತ್ತೆ? ಹಾಗಾಗಿ ನಂಬಿಕೆಯನ್ನು ಇಡಿ ತಾಯಿಯಲ್ಲಿ. ನೀವು ಒಂದು ವಿಶ್ವಾಸವನ್ನು ನಂಬಿಕೆಯನ್ನಿಟ್ಟು ತಾಯಿಯನ್ನು ಮನಸಾರೆ ನೀವು ಕೇಳ್ಕೊಳ್ಳಿ. ವರಾಹಮ್ಮನ ಬಗ್ಗೆ ನೀವು ಫಸ್ಟಿಗೆ ತಿಳಿದುಕೊಳ್ಳಿ. ತಿಳಿದುಕೊಂಡ್ರೆ ಸಾಕು, ನಿಮ್ಗೆ ಎಷ್ಟೋ ಒಂದು ಪಾಪ ಕರ್ಮಗಳನ್ನುವಂಥದ್ದು ತೊಳೆದು ಹೋಗುತ್ತೆ. ಹಾಗಾಗಿ ನೀವು ಮಂತ್ರವನ್ನು ನಿಷ್ಠೆಯಿಂದ ಹೇಳಿಕೊಳ್ಳಿ. ನಿಮ್ಮದು ಕಷ್ಟ ಕಾರ್ಪಣ್ಯಗಳು ಏನೇ ಇದ್ದರೂ ಕೂಡ ತಾಯಿ ಅದಕ್ಕೆ ಒಂದು ಭೂಮಿನಲ್ಲಿ ಇದ್ದರೂ ಕೂಡ ಅಗದು ಸ್ವಲ್ಪ ನಿಮಗೆ ಸಮಯ ಆಗಬಹುದಷ್ಟೇ, ಆದರೆ ಅಗದು ನಿಮ್ಮ ಪ್ರಶ್ನೆಗೆ ಉತ್ತರವನ್ನು, ನಿಮ್ಮ ಜೀವನ ಒಂದು ಉದ್ಧಾರವನ್ನು ತಾಯಿ ಮಾಡ್ತಾಳೆ ಅಂಥೇಳಿ ಕೇಳ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋದಕ್ಕೆ ಹೋಗ್ಬಿಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.